ಎಲ್ಲ ದೈಹಿಕ ಶಿಕ್ಷಣ ಬಂಧುಗಳಿಗೆ ನಮಸ್ಕಾರ. ಬಹಳ ಮುಖ್ಯವಾಗಿ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ಇವೆಂಟನ್ನು ಆ್ಯಡ್ ಮಾಡ್ತಕ್ಕಂಥದ್ದು ಹೇಗೆ? ಒಂದು ಮಗುವಿಗೆ ಎಷ್ಟು ಇವೆಂಟ್ಗಳನ್ನು ನಾವು ಆ್ಯಡ್ ಮಾಡ್ಬೋದು ಅಂತ ನಮಗೆ ಈಗಾಗಲೇ ಗೊತ್ತಿರೋ ರೀತಿ ಐದು ಇವೆಂಟು ಪ್ಲಸ್ ರಿಲೇಯನ್ನು ಆ್ಯಡ್ ಮಾಡ್ಬೋದು. ಅದನ್ನು ಹೇಗೆ ಆ್ಯಡ್ ಮಾಡೋದು ಅಂತೇಳಿ ಈಗ ನೋಡೋಣ. ಮೊದಲು ವಿದ್ಯಾರ್ಥಿಯ ಸ್ಯಾಟ್ಸನ್ನು ನಮೂದು ಮಾಡೋಣ. ಈ ನಂತರ ವಿದ್ಯಾರ್ಥಿಯ ಡೀಟೇಲ್ ಫೆಚ್ ಆಗುತ್ತೆ. ನಾವು ಇಂಡಿವಿಜುವಲ್ ಕೊಟ್ಟಾಗ ಅದರಲ್ಲಿ ಗೇಮ್ಸ್ ಮತ್ತು ಅಥ್ಲೆಟಿಕ್ಸ್ ಬರುತ್ತೆ. ಮೊದಲು ನಾವು ಅಥ್ಲೆಟಿಕ್ಸು ಒಂದು ಮೂರನ್ನು ಆ್ಯಡ್ ಮಾಡೋಣ. ಸೊ ಅಥ್ಲೆಟಿಕ್ಸಲ್ಲಿ ಇದು ಸುಮ್ಮನೆ ಟ್ರಯಲ್ ಮಾಡ್ತಾ ಇರ್ತಕ್ಕಂಥದ್ದು, ನೀವು ಮಾಡ್ಬೋದು. ಆ್ಯಡ್ ಅಂತೇಳಿ ಕೊಡ್ತಿದ್ದೇನೆ, ನೋಡ್ಕೊಳ್ಳಿ, ಆ್ಯಡ್ ಇವೆಂಟ್. ಆತನ ಇವೆಂಟ್ಗಳು ಆ್ಯಡ್ ಆದ ನಂತರ ಇಲ್ಲಿ ನೀವು ನೋಡ್ಬೋದು ಅಥ್ಲೆಟಿಕ್ಸ್ನ ಎಲ್ಲ ಮೂರು ಇವೆಂಟ್ಗಳು. ಇದರಲ್ಲಿ ಗರಿಷ್ಠ ಮೂರು ಅವಕಾಶಗಳು ಮಾತ್ರ ಇರುತ್ತೆ, ಮೂರಕ್ಕೆ ಸೇರಿಕೊಳ್ತಕ್ಕಂಥ ಅವಕಾಶ. ಇಲ್ಲಿ ಸುಮ್ಮನೆ ಕೊಟ್ಟಿದ್ದೀನಿ ನಾನು, ಮೂರು ಸಾವಿರ ಮೀಟರ್, ನೂರು ಮೀಟರ್, ಶಾರ್ಟ್ ಪುಟ್. ಹಾಗೆಯೇ ಗೇಮ್ಸನ್ನು ಸೆಲೆಕ್ಟ್ ಮಾಡುವ, ಗೇಮ್ಸ್ ಅಂತೇಳಿ ತಗೋಬೇಕು ಮೊದಲು. ಅದರಲ್ಲಿ ನಾವು ಇಂಡಿವಿಜುವಲ್ ಅಥವಾ ಗ್ರೂಪ್ ಅಂತೇಳಿ ಇಂಡಿವಿಜುವಲ್ ಅಂತ ತೆಗೆದುಕೊಂಡಾಗ ಇಲ್ಲಿ fencing, rifle shooting, karate, cycling, mallakhamb, taekwondo. ನಮ್ಮ ಶಾಲೆಯಲ್ಲಿ ಟೇಕೊಂಡೋ ಸೇರೋದ್ರಿಂದ, ಕಲಿಸ್ತಾ ಇರೋದ್ರಿಂದ ಅದನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ನೀವು ಆ ಮಾಹಿತಿಯನ್ನು ನೀವು ಇಲ್ಲಿ ನೋಡ್ಬೋದು. ಇದರಲ್ಲಿ ಯಾವ ಕೆಟಗರಿಯಲ್ಲಿ ಅವನು ಯಾವ ದೇಹದ ಅವನ ದೇಹದ ತೂಕಕ್ಕೆ ಅನುಸಾರವಾಗಿ ಆಡಬೇಕಾಗುತ್ತೆ. ಸೊ ಆ ಕೆಟಗರಿನ ತೆಗೆದುಕೊಂಡು ಇಲ್ಲಿ ಆ್ಯಡ್ ಇವೆಂಟ್ ಅಂತೇಳಿ ಕೊಡಬೇಕು. ಹಾಗೆಯೇ ಇನ್ನೊಂದು ಇವೆಂಟನ್ನು ನಾವು ಆ್ಯಡ್ ಮಾಡ್ಬೋದು. ಇದರಲ್ಲಿ ನಾವು ಗ್ರೂಪ್ ಗೇಮ್ ಸೆಲೆಕ್ಟ್ ಮಾಡುವ. ಹೀಗೆ ನೋಡಿ, ಗೇಮ್ಸಲ್ಲಿ ಗ್ರೂಪ್ ಸೆಲೆಕ್ಟ್ ಮಾಡ್ಕೊಳ್ತೇನೆ.
ಇದರಲ್ಲಿ ಆತ ಕಬಡ್ಡಿ ಆಡ್ತಾನೆ ಅಂತ ಇಟ್ಕೊಳ್ಳಿ. ಕಬಡ್ಡಿ ಮೇಲೆ ಕ್ಲಿಕ್ ಮಾಡಬೇಕು. ಆ ನಂತರ ಈತನ ವಯೋಮಿತಿಗೆ ಅನುಸಾರವಾಗಿ ಈತ ಆಡಬೇಕಾಗಿರ್ತಕ್ಕಂಥದ್ದು under seventeen, so twelve into eight meters ಮ್ಯಾಟಲ್ಲಿ ಆತ ಆಡಬೇಕಾಗುತ್ತೆ. ಆ್ಯಡ್ ಇವೆಂಟ್ ಅಂತೇಳಿ ಕೊಡ್ತೇನೆ. ಇವೆಂಟ್ ಆ್ಯಡೆಡ್ ಸಕ್ಸ್ ಸಕ್ಸಸ್ಫುಲಿ ಅಂತೇಳಿ ಬರ್ತಾ ಇರೋದನ್ನು ನೀವು ಕಾಣ್ಬೋದು. ಇದು ಇಷ್ಟು ಅಲ್ಲದೇನೆ ಅಥ್ಲೆಟಿಕ್ಸ್ನಲ್ಲಿ ಬರುವಂತಹ ಅಥ್ಲೆಟಿಕ್ಸ್ನಲ್ಲಿ ಬರ್ತಕ್ಕಂತಹ ರಿಲೇಯನ್ನು ನಾವು ಸೇರಿಸ್ಬೋದು. ನೋಡಿ, ಈಗ ಆ್ಯಡ್ ಆಗಿದೆ. ಆ್ಯಡ್ ಇವೆಂಟ್ ಅಂತೇಳಿ ಕೊಡ್ತೇನೆ. ನೀವು ನೋಡ್ಬೋದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಜಾಯಿನ್ ಆಗಿದೆ. ಇದಲ್ಲದೆ ಫೋರ್ ಇಂಟು ಹಂಡ್ರೆಡ್ ಮೀಟರ್ಗೆ ಏನಾದರೂ ಸೇರಲಿಕ್ಕೆ ಆಗುತ್ತಾ ನೋಡೋಣ. ಆ್ಯಡ್ ಇವೆಂಟ್ ಕೊಡ್ತಿದ್ದೇನೆ. ಓಕೆ, ನೀವೀಗ ನೋಡ್ಬೋದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಒಬ್ಬ ವಿದ್ಯಾರ್ಥಿ ಒಟ್ಟಾರೆಯಾಗಿ ಕ್ರೀಡಾಕೂಟದಲ್ಲಿ ಮೂರು ಅಥ್ಲೆಟಿಕ್ ಇವೆಂಟ್, ಅದರೊಟ್ಟಿಗೆ ಎರಡು ಅಥ್ಲೆಟಿಕ್ಸ್ನ ಫೋರ್ ಇಂಟು ಹಂಡ್ರೆಡ್ ಮೀಟರ್ ಮತ್ತು ಫೋರ್ ಇಂಟು ಫೋರ್ ಹಂಡ್ರೆಡ್ ಮೀಟರ್ನಲ್ಲೂ ಸಹಿತ ಆಡಲಿಕ್ಕೆ ಅವಕಾಶ ಇದೆ. ಹಾಗೆ ಎರಡು ಗೇಮ್ಗಳಲ್ಲಿ ಆತ ಆಡ್ಬೋದು. ಇದು ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೇನೆ. ನಿಮಗೆ ಅರ್ಥ ಆಗುವ ರೀತಿ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಸಮಸ್ಯೆ ಇದ್ದರೆ ನೀವು ಖಂಡಿತ ನನ್ನನ್ನು ಪ್ರಶ್ನೆ ಮಾಡಬಹುದು. ಧನ್ಯವಾದಗಳು.